ಭೋಜ ಆನ
ಧರ್ಮತ್ತಡ್ಕ ಶಾಲೆಯಲ್ಲಿ ರಂಜಿಸಿದ ಗಮಕ ವಾಚನ ವ್ಯಾಖ್ಯಾನ. ಕರ್ನಾಟಕ ಗಮಕ ಕಲಾ ಪರಿಷತ್ತು ಬೆಂಗಳೂರು, ಕೇರಳ ಗಡಿನಾಡ ಘಟಕ ಕಾಸರಗೋಡು ಮತ್ತು ಸಿರಿಗನ್ನಡ ವೇದಿಕೆ ಬೆಂಗಳೂರು, ಕೇರಳ ಗಡಿನಾಡ ಘಟಕ ಕಾಸರಗೋಡು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮವು ಶ್ರೀ ದುರ್ಗಾ ಪರಮೇಶ್ವರಿ ಅನುದಾನಿತ ಹೈಯರ್ ಸೆಕೆಂಡರಿ ಶಾಲೆ ಧರ್ಮತಡ್ಕದಲ್ಲಿ ನಡೆಯಿತು. ಗಮಕ ಪರಿಷತ್ತು ನಡೆದು ಬಂದ ಮಹತ್ವದ ಬಗ್ಗೆ, ಕಾರ್ಯಚಟುವಟಿಕೆಗಳ ಕುರಿತು ಪ್ರಾಸ್ತಾವಿಕ ನುಡಿಗಳೊಂದಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಿವೃತ್ತ ಅಧ್ಯಾಪಕ ಸಾಹಿತಿಯಾದಂತಹ ಶ್ರೀ ವಿ ಬಿ ಕುಳವರ್ಮ ನುಡಿದರು. ಶಾಲಾ ವ್ಯವಸ್ಥಾಪಕ ಶಿಕ್ಷಕರಾದಂತಹ ಶ್ರೀ ಶಂಕರನಾರಾಯಣ್ ಭಟ್ ಎನ್ ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಶಾಲಾ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಅಶೋಕ ಭಂಡಾರಿ, ಶಾಲಾ ಪ್ರಾಂಶುಪಾಲರಾದ ಶ್ರೀ ರಾಮಚಂದ್ರ ಭಟ್ ಎನ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಚೂಡಾಮಣಿ ಎಂಬ ಕಾವ್ಯ ಭಾಗವನ್ನು ನಿವೃತ್ತ ಪ್ರಾಂಶುಪಾಲ ಗಮಕಿಯೂ ಆಗಿರುವಂತಹ ಡಾಕ್ಟರ್ ಶಶಿರಾಜ ನೀಲಂಗಳವರು ವಾಚಿಸಿದರು. ಶ್ರೀಮತಿ ಜಯಲಕ್ಷ್ಮಿ ಕಾರಂತ ಮಂಗಲ್ಪಾಡಿ ವ್ಯಾಖ್ಯಾನಿಸಿದರು. ಪ್ರೊಫೆಸರ್ ಪಿ ಎನ್ ಮುಡಿತ್ತಾಯ, ಶ್ರೀಮತಿ ಲಲಿತಾ ಲಕ್ಷ್ಮೀ ಕುಳವರ್ಮ, ಶಾಲಾ ಅಧ್ಯಾಪಕ ಅಧ್ಯಾಪಿಕೆಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕುಮಾರಿ ಅಪರ್ಣ, ನವ್ಯ ಸಾತ್ವಿಕ ಗಮಕದ ಪ್ರಾರ್ಥನಾ ಗೀತೆಯನ್ನು ಹಾಡಿದರು. ಕುಮಾರಿ ಶ್ರಾವ್ಯ ನಿರೂಪಿಸಿ ಆದರ್ಶ ನಾರಾಯಣ ವಂದಿಸಿದರು.
ನಿಖಿಲಾಮರ ಕಿರೀಟ ಜಯ ರಾಜಿತ ಅಮಲ ಲಲಿತ ಪದ ಪಂಕಯೇ.